ಇಲ್ಲಿ 732ಕ್ಕೆ ಮೂರರಿಂದ ಭಾಗಾಕಾರ ಮಾಡಬೇಕು. ಗುಂಪುಗಳನ್ನು ಮೂರು ಮೂರಂತೆ. ಮೂರು ಮೂರು ಗುಂಪ 13ರೊಳಗೆ ಎಷ್ಟು ಗುಂಪಾಗ್ಯಾವ? ಆ ನಾಲ್ಕನ್ನ ಇಲ್ಲಿ ಬರಿಬೇಕು. ಆ ನಾಲ್ಕು ಗುಂಪಿನಾಗ ಹಳ್ಳಿ ಎಟ್ಟದವ ಎಣದ್ರಿ? ಒಂದೊಂದು ಗುಂಪಿನಾಗ ಮೂರು ಮೂರು. ಆ 12ನ್ನ ಇಲ್ಲಿ ಕೆಳಗೆ ಬರಿಬೇಕು. ಏನಾದರೂ ಕೊಂಚ ಉಳ್ದೈತೇನ? ಆ ಒಂದು ಉಳ್ದದ್ದು ಇಲ್ಲಿ ಬರಿಬೇಕು. ಇದು ಸೊನ್ನೆ ಕೊಡಬೇಕು. ಮ್ಯಾಗಿನ ತಗೋಬೇಕು ಎರಡು. ಈಗ ಈ 12 ಹಳ್ಳಗಳನ್ನು ಮಾಡಿ ಎಲ್ಲ ಕೊಳೆ ಮಾಡ್ಕೊರಿ. ಎಷ್ಟು ತೊಗೋಬೇಕು? 12 ಹಳ್ಳ ತಗೋರಿ. ಮೂರು ಮೂರು ಗುಂಪು ಮಾಡಿರಿ, ಎಷ್ಟು ಆತಾವ? ಆ ನಾಲ್ಕನ್ನು ಇಲ್ಲಿ ಬರಿಬೇಕು. ಆಮೇಲೆ ಆ ನಾಲ್ಕು ಗುಂಪಿನಾಗ ಹಳ್ಳಿ ಎಟ್ಟವ ಎಣಸ್ರಿ. ಆ 12ನ ಕೆಳಗೆ ಬರೆದು ಕಳಿಬೇಕು. ಏನಾದರೂ ಶೇಷ ಉಳ್ದವನದ್ರಾಗ? ಅದಕ್ಕೆ ಸೊನ್ನೆ ಉಳೀತು. ಇಟ್ಟು ಉತ್ತರ ಬಂದವ್ರು ಕರೆಕ್ಟ್.